ಕೋಟ್ಯಧಿಪತಿಗಳಿಗೆ ಟ್ರಂಪ್ ಕೊಟ್ಟರು ಭರ್ಜರಿ ಆಫರ್. ಕೋಟಿಗಟ್ಟಲೆ ಹಣ ಇದ್ರೆ ಈಗಲೇ ಅಮೆರಿಕ ಪ್ರಜೆ. ಯಾರಿಗುಂಟು ಯಾರಿಗಿಲ್ಲ, ಬಂದ್ರಪ್ಪೋ ಬಂದ್ರಿ. ಇದೊಂದು ಭರ್ಜರಿ ಆಫರ್. ಈ ವೀಸಾ ತಗೊಂಡ್ರೆ ಸಿಟಿಸನ್ಶಿಪ್ ಫ್ರೀ. ಈಗಲೇ ಬನ್ನಿ, ಹಾಗೆ ಬ್ಯಾಂಕ್ನಲ್ಲಿ ಐದು ಮಿಲಿಯನ್ ಡಾಲರ್ ಇಟ್ಕೊಂಡು ಬನ್ನಿ. ಇದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೊಟ್ಟಿರೋ ಅತಿ ದುಬಾರಿ ಮೌಲ್ಯದ ಆಫರ್. ಭಾರತದಿಂದ ಅಮೆರಿಕಕ್ಕೆ ಹೋಗಿ ಒಂದಷ್ಟು ವರ್ಷ ನಿರಂತರವಾಗಿ ದುಡಿದು ಗ್ರೀನ್ ಕಾರ್ಡ್ ಪಡೆದು ಅಮೆರಿಕದ ಪ್ರಜೆಯಾಗೋ ಕನಸು ಈಗ್ಯಾಕೋ ದೂರ ಹೋದಂತೆ ಕಾಣ್ತಾ ಇದೆ. ಎಲ್ಲದಕ್ಕೂ ಬೆಲೆ ಕಟ್ಟೋ ಬಿಸ್ನೆಸ್ ಮ್ಯಾನ್ ರೀತಿ ಹೆಜ್ಜೆಗಳನ್ನು ಇಡ್ತಿರೋ ಟ್ರಂಪ್ ಈಗ ತಗೊಂಡಿರೋ ನಿರ್ಧಾರ ಅಮೆರಿಕದಲ್ಲಿ ಉದ್ಯೋಗ ಪಡೆದು ಅಲ್ಲೇ ನೆಲೆಸೋ ಕನಸಿಗೆ ಕೊಳ್ಳಿ ಇಟ್ಟಂತಾಗಿದೆ. ದುಡ್ಡೇ ದೊಡ್ಡಪ್ಪ ಅಂತಿರೋ ದೊಡ್ಡಣ್ಣ ಅಮೆರಿಕದ ಅಧ್ಯಕ್ಷ ಕೋಟಿ ಇದ್ರೆ welcome to America ಅಂತಿದ್ದಾರೆ. ನೀವು ರಷ್ಯಾದವರೇ ಆಗಿರಿ, ಚೀನಾ ವ್ಯಾಪಾರಿಯೇ ಆಗಿರಿ, ಯಾವುದೇ ದೇಶದವರಾದರೂ ಏನೇ ಕೆಲಸ ಮಾಡ್ತಾ ಇದ್ರೂ ಓಕೆನೆ. ನಿಮ್ಮ ಹತ್ರ ಐದು ಮಿಲಿಯನ್ ಡಾಲರ್ ಅಂದರೆ ಸುಮಾರು ನಲವತ್ತ್ಮೂರು ಕೋಟಿ ರೂಪಾಯಿ ಇದ್ದರೆ ಸಾಕು. ಅದನ್ನು ತಗೊಂಡು ಬನ್ನಿ, ಅಮೆರಿಕಕ್ಕೆ ಕೊಟ್ಟು ಗೋಲ್ಡ್ ಕಾರ್ಡ್ ವೀಸಾ ತಗೊಂಡು ಓಡಾಡಿ. ಈ ಗೋಲ್ಡ್ ಕಾರ್ಡ್ ವೀಸಾ ಇದ್ರೆ ಸಾಕು, ಅಮೆರಿಕದಲ್ಲಿ ನಿಮ್ಮನ್ನು ಯಾರು ಮುಟ್ಟೋಕ್ಕಾಗಲ್ಲ. ಗ್ರೀನ್ ಕಾರ್ಡ್ ಥರನೇ ಭವ್ಯ ಅಮೆರಿಕದ ಪ್ರಜೆಯೇ ಆಗಿ ಹೋಗ್ತೀರಾ. ಇಂಥ ದೊಡ್ಡ ಅವಕಾಶ ಹಾಗೂ ಆಯ್ಕೆಯನ್ನ ಟ್ರಂಪ್ ಜಗತ್ತಿನ ಸಿರಿವಂತರ ಮುಂದಿಟ್ಟಿದ್ದಾರೆ. ಅಮೆರಿಕದಲ್ಲಿ ಹೂಡಿಕೆ ಮಾಡಿ, ಅಮೆರಿಕಕ್ಕೆ ದುಡ್ಡು ಕೊಡಿ, ಇಲ್ಲೇ ಖರ್ಚು ಮಾಡಿ, ಇಲ್ಲೇ ತೆರಿಗೆ ಕಟ್ಟಿ, ಇಲ್ಲೇ ಉದ್ಯೋಗ ಕೊಡಿ, ನೀವು ಇಲ್ಲೇ ಓಡಾಡ್ಕೊಂಡಿರಿ ಅನ್ನೋದು ಗೋಲ್ಡ್ ಕಾರ್ಡ್ ವೀಸಾ ಹೇಳ್ತಿದೆ. ಆದರೆ ಇದು ಕೋಟಿ ಕೋಟಿ ಖರ್ಚು ಮಾಡೋ ಸಿರಿವಂತರು ಹಾಗೂ ಕಂಪನಿಗಳಿಗೆ ಮಾತ್ರ. ಅಂದಹಾಗೆ ಸಾಲದ ಹೊರೆ ಹೊತ್ತಿರೋ ದೇಶಕ್ಕೆ ಗೋಲ್ಡ್ ಕಾರ್ಡ್ ವರವಾಗುತ್ತೆ ಅನ್ನೋದು Trump plan.
We're gonna be doing something else that's gonna be very, uh, very good. We're gonna be uh, selling, uh, a gold card. You have a green card. This is a gold card. We're gonna be putting a price on that card of about five million dollars, and that's gonna give you green card privileges plus. It's gonna be a route to citizenship, and wealthy people will be coming into our country by buying this card. They'll be wealthy, and they'll be successful, and they'll be spending a lot of money and paying a lot of taxes and employing a lot of people. And we think it's gonna be extremely successful. Never been done before or anything like this, but it's something that we're gonna be putting out over the next, would you say two weeks out? Do you wanna say a couple of words about it?
Two weeks. Sure.
ಏನಿಲ್ಲ ಅಂದ್ರೂ ಒಂದು ಕೋಟಿ ಗೋಲ್ಡ್ ಕಾರ್ಡನ್ನು ಮಾರಾಟ ಮಾಡಬೇಕು ಅನ್ನೋದು ಟ್ರಂಪ್ ಟಾರ್ಗೆಟ್. ಒಟ್ನಲ್ಲಿ ದೊಡ್ಡ ಮೊತ್ತದ ಕಾರ್ಡ್ನ ಮಾರಾಟಕ್ಕೆ ಟ್ರಂಪ್ ಮುಂದಾಗಿರೋದು ಅಚ್ಚರಿ ಮೂಡಿಸಿದೆ. ಅಮೆರಿಕದಲ್ಲಿ ಹೂಡಿಕೆ ಮಾಡಿ ಉದ್ಯೋಗ ಸೃಷ್ಟಿಸುತ್ತಿದ್ದವರಿಗೆ ಅಮೆರಿಕದಲ್ಲೇ ಉಳಿಯೋ ಅವಕಾಶ ಕೊಡ್ತಿದ್ದ ಇ ಬಿ ಫೈವ್ ವೀಸಾ ಬದಲಾಗಿ ಗೋಲ್ಡ್ ಕಾರ್ಡ್ ಕೊಡೋಕೆ ಮುಂದಾಗಿದ್ದಾರೆ. ಆದರೆ ಈವರೆಗೂ ಒಂದು ಮಿಲಿಯನ್ ಡಾಲರ್ ಅಂದರೆ ಸುಮಾರು ಒಂಬತ್ತು ಕೋಟಿ ರೂಪಾಯಿಯಷ್ಟು ಹೂಡಿಕೆ ಮಾಡಿ ಉದ್ಯೋಗ ಸೃಷ್ಟಿ ಮಾಡಿದವ್ರಿಗೆ ಇ ಬಿ ಫೈವ್ ವೀಸಾ ಕೊಡೋ ವ್ಯವಸ್ಥೆ ಇದೆ. ಗೋಲ್ಡ್ ಕಾರ್ಡ್ ತಗೊಳ್ಳೋಕೆ ನಾಲ್ಕು ಪಟ್ಟು ಹೆಚ್ಚು ಮೊತ್ತವನ್ನು ತೆರಬೇಕಾಗತ್ತೆ. ಈ ಕಾರ್ಡ್ ಅಮೆರಿಕಕ್ಕೆ ಅಕ್ರಮವಾಗಿ ವಲಸೆ ಬರುವವರ ಸಂಖ್ಯೆಯನ್ನು ಕಡಿಮೆ ಮಾಡುತ್ತಾ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಆದರೆ ದುಡ್ಡು ದುಡಿಯೋಕ್ಕೋಸ್ಕರನೇ ಅಮೆರಿಕಕ್ಕೆ ಹೋಗೋ ಕನಸು ಕಾಣ್ತಿರೋರ್ಗೆ ಇದು ಮತ್ತೊಂದು ಕನಸಷ್ಟೇ. ಯಾಕಂದ್ರೆ ಈಗ ಟ್ರಂಪ್ ಮಾರ್ತಿರೋದು luxury product.
Sort of ridiculous E B five program. We're gonna end the E B five program. We're gonna replace it with the Trump Gold Card, which is really a green card gold. So they'll be able to pay five million dollars to the U S government. They'll have to go through vetting, of course. We're gonna make sure they're wonderful, world-class global citizens. They can come to America. The president can give them a green card, and they can invest in America, and we can use that money to reduce our deficit. Why do we give out lotteries of green cards? Why do we give out E B five for green cards? The President of the United States understands that the right answer is, why don't we eliminate the deficit of the United States of America instead?
ಅಮೆರಿಕದಲ್ಲಿ ಉನ್ನತ ಶಿಕ್ಷಣ ಪಡೆಯೋಕೆ ಬಯಸಿರೋ ವಿದ್ಯಾರ್ಥಿಗಳು ಅಥವಾ ಅಲ್ಲಿ ಕೆಲಸ ಹುಡುಕಿ ವಲಸೆ ಹೋಗೋ ಭಾರತೀಯ ವಿದ್ಯಾರ್ಥಿಗಳ ಮೇಲೆ ಡೊನಾಲ್ಡ್ ಟ್ರಂಪ್ ಅವರ ಗೋಲ್ಡ್ ಕಾರ್ಡ್ ಯೋಜನೆ ಪರಿಣಾಮ ಬೀರೋದಂತೂ ಗ್ಯಾರಂಟಿ. ವಿದ್ಯಾರ್ಥಿಗಳು ನಲವತ್ತ್ಮೂರು ಕೋಟಿ ರೂಪಾಯಿಯಷ್ಟು ಹಣ ಕೊಟ್ಟು ಹೋಗೋಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಉಳಿದ ಗ್ರೀನ್ ಕಾರ್ಡ್ ಪಡೆಯೋ ಪ್ರಯತ್ನಗಳಿಗೆ ಅವಕಾಶವೇ ಇರೋದಿಲ್ಲ. ಸಿಲಿಕಾನ್ ವ್ಯಾಲಿಯಲ್ಲಿರೋ ಯು ಎಸ್ ಕಂಪ್ನಿಗಳು ತಮ್ಮಲ್ಲಿ ಖಾಲಿ ಇರೋ ಹುದ್ದೆಗಳಿಗೆ ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳ ಪ್ರತಿಭಾವಂತ ವಿದ್ಯಾರ್ಥಿಗಳ ಹುಡುಕಾಟ ನಡೆಸುತ್ತೆ. ಆದ್ರೀಗ ಗೋಲ್ಡ್ ಕಾರ್ಡ್ ಯೋಜನೆಯಿಂದಾಗಿ ಈ ಕಂಪನಿಗಳು ವಿದೇಶಿ ಪ್ರತಿಭಾವಂತ ವಿದ್ಯಾರ್ಥಿಗಳ ಕೊರತೆ ಎದುರಿಸುತ್ತಾ ಅನ್ನೋ ಪ್ರಶ್ನೆಗೆ ಟ್ರಂಪ್ ಇಲ್ಲ ಅಂತ ಹೇಳಿದ್ದಾರೆ. ಅಮೆರಿಕದ ಕಂಪನಿಗಳು ಭಾರತದಂತಹ ದೇಶಗಳ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ನೇಮಕ ಮಾಡ್ಕೊಳ್ಳೋಕೆ ಈ ಗೋಲ್ಡ್ ಕಾರ್ಡನ್ನು ಖರೀದಿಸ್ಬೋದು ಅಂತ ಹೇಳಿದ್ದಾರೆ.
The gold card, the gold card, well, millions, but the gold card will, uh, bring in with it, uh, people that create jobs, uh, very high-level people. Uh, I think companies will pay to get people in. For instance, you today graduate from, uh, the Wharton School of Finance or Harvard or Stanf-, Stanford or any college, and, uh, nobody knows if you can even go to work for a company. So, uh, Apple and all these com- you know, companies that wanna get people to be working for 'em will be able to buy a card. And, uh, if for the people that are number one in their class at top schools, uh, you know, I, I see that as one of the things. But generally speaking, it'll be people with money and people that create jobs. And they won't have to pay any tax on income outside of the United States, which they're not paying right now. They're not citizens. But they'll have to pay if they create jobs in the United States. They'll pay full taxes like everybody else.
ವಲಸಿಗ ವಿದ್ಯಾರ್ಥಿಗಳಿಗೆ ಮೊದಲು ಉದ್ಯೋಗದ ಆಫರ್ ಕೊಡೋ ಅಮೆರಿಕದ ಕಂಪನಿಗಳು ಅವರು ದೇಶದಲ್ಲಿ ಉಳಿಬಹುದೇ ಅಥವಾ ಇಲ್ವೇ ಅನ್ನೋ ಅನಿಶ್ಚಿತತೆಯಲ್ಲಿ ಉದ್ಯೋಗ ಅವಕಾಶವನ್ನು ನಿರಾಕರಿಸ್ತಿವೆ. ಆದರೆ ಗೋಲ್ಡ್ ಕಾರ್ಡ್ ಯೋಜನೆ ಈ ವಿದ್ಯಾರ್ಥಿಗಳನ್ನು ಅಮೆರಿಕದಲ್ಲೇ ಉಳಿಸ್ಕೊಳ್ಳೋದಲ್ಲದೆ ಆತನ ಉದ್ಯೋಗವನ್ನು ಖಾತ್ರಿಪಡಿಸುತ್ತೆ. ಅಮೆರಿಕನ್ ಕಂಪನಿಗಳು ನಿರ್ದಿಷ್ಟ ವಿದ್ಯಾರ್ಥಿಗಾಗಿ ಈ ಗೋಲ್ಡ್ ಕಾರ್ಡನ್ನು ಖರೀದಿಸಬಹುದಾಗಿದೆ. ಆದರೆ ಒಂದು ಸಲ ದುಡ್ಡು ಕೊಟ್ಟರೆ ಅದು ಒಬ್ಬರಿಗೆ ಮಾತ್ರ ಬಳಕೆ ಆಗುತ್ತಾ ಅಥವಾ ಎಷ್ಟು ಉದ್ಯೋಗಗಳಿಗೆ ಕಂಪ್ನಿ ಈ ಕಾರ್ಡ್ ಬಳಸ್ಕೊಳ್ಬಹುದು, ಅವರು ಕೆಲಸ ಬಿಟ್ಟರೆ ಏನಾಗುತ್ತೆ, ಇಂಥ ಬಹಳಷ್ಟು ಅನುಮಾನಗಳಿಗೆ ಇನ್ನು ಕೆಲವೇ ದಿನಗಳಲ್ಲಿ ಉತ್ತರ ಸಿಗುತ್ತೆ. ಎರಡು ವಾರಗಳಲ್ಲಿ ಟ್ರಂಪ್ ಗೋಲ್ಡ್ ಕಾರ್ಡನ್ನು ಮಾರಾಟಕ್ಕೆ ತರಲಿದ್ದಾರೆ. ಒಟ್ನಲ್ಲಿ ಒಂದು ಕಡೆ ಎಲಾನ್ ಮಸ್ಕ್ ಸರ್ಕಾರದ ಖರ್ಚು ವೆಚ್ಚಗಳನ್ನು ಕಡಿತ ಮಾಡೋದನ್ನು ಆಗಲೇ ಶುರು ಮಾಡಿದ್ದಾರೆ. ಮತ್ತೊಂದು ಕಡೆ ಟ್ರಂಪ್ ಅಮೆರಿಕಕ್ಕೆ ಬರೋ ವಸ್ತುಗಳ ಮೇಲೆ ಸುಂಕ ಹಾಕೋಕೆ ಶುರು ಮಾಡಿದ್ದಾರೆ. ಇದ್ರ ಜೊತೆಗೆ ಈಗ ಗೋಲ್ಡ್ ಕಾರ್ಡ್ ಮಾರಾಟದಿಂದ ಬರೋ ಆದಾಯವನ್ನು ಸೇರಿಸ್ಕೊಂಡು ಅಮೆರಿಕದ ಸಾಲವನ್ನು ತೀರಿಸಬೇಕು ಅನ್ನೋದು ಟ್ರಂಪ್ ಯೋಜನೆ. ಇಂಥ ಮಾರಾಟಗಳಿಂದ ದೇಶದ ಆರ್ಥಿಕತೆಯನ್ನು ಭದ್ರ ಮಾಡೋ ಪ್ಲಾನ್ ವರ್ಕ್ ಆಗುತ್ತಾ ಅನ್ನೋದನ್ನ ಕಾದ್ ನೋಡಬೇಕಿದೆ. ನಮಸ್ಕಾರ.